ಹಾಯ್ ಸ್ನೇಹಿತರೆ, ಕನ್ನಡ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಅದೇ ಥರ ಹಲವಾರು ನೋಟ್ಸ್ಗಳನ್ನು ನಾವು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಸೆಂಡ್ ಮಾಡ್ತಿರ್ತೇವೆ. ಹಾಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ತಪ್ಪದೇ ಜಾಯ್ನ್ ಆಗಿ. ಬನ್ನಿ, ವಿಡಿಯೋನ ಚಾಲೂ ಮಾಡೋಣ. ಇವತ್ತೇನಪ್ಪ ತಿಳಿಸ್ಕೊಡೋಕ್ಕೆ ಬಂದಿನಪ್ಪ ಅಂದರೆ, ಸಂವಿಧಾನದ ಹಲವಾರು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಮತ್ತು ಇವುಗಳನ್ನು ಎಲ್ಲಿ ತೆಗೆದುಕೊಂಡು ಬಂದಿದ್ದೇನಪ್ಪ ಅಂದರೆ, ಆರನೇದು ಮತ್ತು ಏಳನೇದು ಬುಕ್ಗಳಲ್ಲಿ ತೆಗೆದುಕೊಂಡು ಬಂದಿದ್ದೇನೆ. ಅವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೇ ಪ್ರಶ್ನೆ, ಸಂವಿಧಾನ ಯಾವ ದಿನವಾಗಿ ಆಚರಿಸಲಾಗುತ್ತದೆ? ಅಂದರೆ ಸಂವಿಧಾನ ಯಾವ ದಿನವಂದು ಆಚರಿಸಲಾಗುತ್ತದೆ ಅಂದರೆ ನವೆಂಬರ್ 24, ನವೆಂಬರ್ 26, ಜನವರಿ 24, ಜನವರಿ 26. ಸರಿಯಾದ ಉತ್ತರ ನವೆಂಬರ್ 26 ನೋಡಿ. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ರಚನೆ ಸಭೆಯ ಸದಸ್ಯರ ಸಂಖ್ಯೆ ಎಷ್ಟು? 266, 289, 299, 200. ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, 299. ಭಾರತ ಸಂವಿಧಾನದ ರಚನೆ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು? Doctor B R. Ambedkar, Jawaharlal Nehru, doctor Rajendra Prasad ಮತ್ತು ಗಾಂಧೀಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ನೋಡಿ, ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರಾಗಿದ್ದರು. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ಯಾವಾಗ ನಡೆಯಿತು? 9 ಡಿಸೆಂಬರ್ 1946 ಮತ್ತು ಆಪ್ಷನ್ ಬಿ 11 ಡಿಸೆಂಬರ್ 1946, ಆಪ್ಷನ್ C 14 November 1946, 13 November 1946. ಸರಿಯಾದ ಉತ್ತರ ಆಪ್ಷನ್ ಎ ನೋಡಿ, ಎರಡನೇ ಅಧಿವೇಶನ 11 ಡಿಸೆಂಬರ್ 1946 ನಡೆಯುತ್ತೆ. ಮತ್ತು ಸರಿಯಾದ ಉತ್ತರ ಆಪ್ಷನ್ ಎ ನೋಡಿ. ನೆಕ್ಸ್ಟ್ ಕ್ವಶನ್, 1949 ಆಗಸ್ಟ್ 29ರಂದು ಸ್ಥಾಪನೆಯಾದ ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು? Doctor B R. Ambedkar, Jawaharlal Nehru, doctor Rajendra Prasad ಮತ್ತು ಗಾಂಧೀಜಿ. ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೋಡಿ. 1949 ಆಗಸ್ಟ್ 29ರಂದು ಕರಡು ಸಮಿತಿ ಸ್ಥಾಪನೆಯಾಗುತ್ತೆ. ಅದರ ಅಧ್ಯಕ್ಷರು ಯಾರಾಗಿದ್ದಾರೆ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನ ಯಾವಾಗ ಜಾರಿಗೆ ಬಂತು? 1950, 1950 ನವೆಂಬರ್ 26 ಮತ್ತು 1948 ಜನವರಿ 15, 1950 ಜನವರಿ 27. ಸರಿಯಾದ ಉತ್ತರ 1950 ಜನವರಿ 26ರಂದು ನಮ್ಮ ಭಾರತ ಸಂವಿಧಾನ ಜಾರಿಗೆ ಬರುತ್ತೆ. ಅಂಗೀಕಾರವಾದ ಯಾವಾಗ ಅಂದರೆ 1949 ನವೆಂಬರ್ 26ರಂದು. ನೆಕ್ಸ್ಟ್ ಕ್ವಶನ್ ನೋಡೋಣ.
ಭಾರತ ಸಂವಿಧಾನ ಒಂದು ಅಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ ಮತ್ತು ಅಲಿಖಿತ ಸಂವಿಧಾನ ಮತ್ತು ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ. ಭಾರತ ಸಂವಿಧಾನ ಒಂದು ಲಿಖಿತ ಸಂವಿಧಾನ ನೋಡಿ. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಚುನಾಯಿತ ಸಂಸತ್ತು ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು? ಅಂದರೆ ಮೊದಲ ಬಾರಿ ಚುನಾವಣೆ ಅಷ್ಟೇ ಸಂಸತ್ತಿನ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂದರೆ 1953, 1951, 1946, 1948. ಸರಿಯಾದ ಉತ್ತರ 1951ರಲ್ಲಿ ಭಾರತದ ಮೊದಲ ಚುನಾಯಿತ ಸಂಸತ್ತು ಅಸ್ತಿತ್ವಕ್ಕೆ ಬಂದಿತ್ತು. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರಾಗಿದ್ದರು? ಜವಾಹರ್ಲಾಲ್ ನೆಹರು, ಬಿ.ಡಿ. ಜತ್ತಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ಯಾರಲ್ಲ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು ನೋಡಿ. ಮೊದಲ ಪ್ರಧಾನಮಂತ್ರಿ ಯಾರು ಅಂದರೆ ಜವಾಹರ್ಲಾಲ್ ನೆಹರು ಮತ್ತು ಮೊದಲ ರಾಷ್ಟ್ರಪತಿ ಯಾರಂದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ನೋಡಿ.
ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಪ್ರಶ್ನೆ ಇವಾಗಿದ್ದವು. ಮತ್ತು ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಮತ್ತೆ ಎಷ್ಟು ಉಪಯುಕ್ತ ಪ್ರಶ್ನೆಗಳನ್ನು ತೆಗೆದುಕೊಂಡು ಬರುತ್ತೇನೆ. ಅದರ ಸಲುವಾಗಿ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.